ಸಾಗರದ ಸಾಗರ ನಗರದ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ನಮಸ್ಕಾರ. ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ದಿನಗಳಲ್ಲಿ ನಮ್ಮ ಸಾಗರದಲ್ಲಿ ಡೆಂಗ್ಯೂ ಜ್ವರದ ಲಕ್ಷಣಗಳು ಮತ್ತು ರೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೆ ಏನಂದ್ರೆ, ಏನು ಈ ಡೆಂಗ್ಯೂ ಸೊಳ್ಳೆ ಅನ್ನೋದು ಇದು ಸ್ವಚ್ಛವಾದ ನೀರಿನಲ್ಲಿ ಮೊಟ್ಟೆ ಇಟ್ಬಿಟ್ಟು ಅಲ್ಲಿ ಆ ಅಲ್ಲೇ ಬೆಳೆದು ಬೆಳೀತಕ್ಕಂಥ ಒಂದು ಆ ಸೊಳ್ಳೆ ಇದು. ಇದು ಈ ಸೊಳ್ಳೆ ಯಾವುದ ಒಂದು ಯಾವ ಪ್ರದೇಶ ಪ್ರದೇಶದಲ್ಲಿ ಯಾವ ಪ್ಲೇಸಲ್ಲಿ ಬೆಳೀತಿದೆ ಅಂದ್ರೆ, ನಮ್ಮ ಮನೆಯ ಅಂಗಳದಲ್ಲಿ ಅಥವಾ ಟೆರೆಸ್ ಮೇಲ್ಗಡೆ ನಮ್ಮ ಅನ್ಯೂಸಬಲ್ ಟೈರು, ಬಕೆಟು, ಅಂದ್ರೆ ತಿಳಿ ನೀರು ಸಂಗ್ರಹಣೆ ಎರಡು ದಿವಸದಿಂದ ಹೆಚ್ಚಿನ ಕಾಲ ಆ, ತಿಳಿ ನೀರು ಸಂಗ್ರಹ ಆದ್ರೆ ಅದರಲ್ಲೇ ಈ ಹ- ಸೊಳ್ಳೆಗಳು ಉತ್ಪತ್ತಿಯಾಗಿ ಅಲ್ಲಿಂದನೇ ರೋಗ ಹರಡುವ ಜ- ಜ- ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದರಿಂದ ಸಾರ್ವಜನಿಕರು ತಮ್ಮ ಮನೆಯ ಸುತ್ತಮುತ್ತ, ಆ, ತಮ್ಮ ಮನೆಯ ಆವರಣದಲ್ಲಿ ಇರ್ತಕ್ಕಂಥ ಹಳೆಯ ಪಾತ್ರೆಗಳು, ಪಾಟ್ಗಳು, ಪ್ಲಾಸ್ಟಿಕ್ ಟೈರ್ಗಳು, ಗಾಜಿನ ಪಾತ್ರೆಗಳು ಅಂತ ವಸ್ತು ಅವು ಅಂಥವುಗಳನ್ನ ಉಲ್ಟಾ ನೀರು ಖಾಲಿ ಮಾಡಿ ಉಲ್ ಮಳೆಗಾಲ ಜಾಸ್ತಿ ಬರೋ ತನಕ ಅದನ್ನ ಉಲ್ಟಾ ಮಾಡಿ ಇಡಬೇಕು. ಅಲ್ಲಿ ಅದರಲ್ಲಿ ಮತ್ತೆ ನೀರು ನಿಲ್ಬಾರ್ದು. ಇವನ್ ನಿಮ್ಮ ಮನೆಯ ಟೆರೆಸ್ ಮೇಲೆ ನೀರು ನಿಂತರೂ ಸಹ ಅಲ್ಲಿ ಈ ಸೊಳ್ಳೆ ಉತ್ಪತ್ತಿ ಆಗುತ್ತೆ. ಇದು ಯಾವುದೇ ಕೊಚ್ಚೆ ನೀರಿಂದ ಉತ್ಪತ್ತಿಯಾಗಿ ಅದರಿಂದ ಬಂದು ಬರ್ತಕ್ಕಂಥ ರೋಗ ಅಲ್ಲ ಇದು. ಇದು ಓನ್ಲಿ ನಮ್ಮ ಏನು ಆರ್ಟಿಫಿಷಿಯಲ್ ವಸ್ತುಗಳಲ್ಲಿ ಆ, ನೀರು ನಿಂತ್ರೆ ಅದರಿಂದ ಆ ಬರ್ತಕ್ಕಂಥ ಒಂದು ರೋ- ಸೊಳ್ಳೆ ಇದು. ಈ ಸೊಳ್ಳೆಯ ಈ ಡೆಂಗ್ಯೂ ರೋಗದ ಮೂಲ ಈ ಡೆಂಗ್ ಡೆಂಗ್ಯೂ ಸೊ- ಸೊಳ್ಳೆನೇ ಈ ರೋಗದ ಮೂಲ. ಅದರಿಂದ ತಮ್ಮ ಮನೆಯ ಆವರಣದೊಳಗೆ ನಾವು ಸ್ವಚ್ಛವಾಗಿ ಇಟ್ಕೊಳ್ಳಿ, ನೀರು ನಿಲ್ದಂಗೆ ನೋಡ್ಕೊಳ್ಳಿ. ನಾವು ಸಹ ನಗರಸಭೆಯ ಎಲ್ಲ ರಸ್ತೆಗಳಲ್ಲಿ, ಆ, ಬೀದಿ ಬೀದಿಗಳಲ್ಲಿ ನಾವು ಆ, ಕ್ರಿಮಿನಾಶಕವನ್ನ ಸಿಂಪಡಣೆ ಮಾಡುವಂತ ಕೆಲಸವನ್ನ ಸ್ಟಾರ್ಟ್ ಮಾಡಿದೀವಿ. ಆದಾಗ್ಯೂ ಸಹ ಸಾರ್ವಜನಿಕ ಪ್ಲೇಸ್ಗಳಲ್ಲಿ, ಆ, ರಸ್ತೆಗಳಲ್ಲಿ, ಪಾರ್ಕ್ಗಳಲ್ಲಿ ಎಲ್ಲಾದ್ರೂ ಈ ಅನುಪಯುಕ್ತ ವಸ್ತುಗಳು ಆದ ಈ ಟೈರು, ಹಳೆ ಬಕೆಟು, ಹಳೆ ಬುಟ್ಟಿಗಳು ಏನಾದ್ರು ನೀರು ನಿಂತಿದ್ದಿದ್ರೆ ತಾವುಗಳು ನಮಗೆ ಇನ್ಫಾರ್ಮ್ ಮಾಡಿದ್ರೆ, ನಗರಸಭೆಗೆ ಇನ್ಫಾರ್ಮ್ ಮಾಡಿದ್ರೆ ನಾವು ಇಮಿಡಿಯೇಟ್ ಆಗಿ ಅದನ್ನ ಡಿವಾಟರ್ ಮಾಡೋದಂದ್ರೆ ಆ ನೀರನ್ನು ಖಾಲಿ ಮಾಡಿ ಆ ವಸ್ತುನ ತುಂಬ್ಕೊಬರೋ ವ್ಯವಸ್ಥೆ ಮಾಡ್ತೀವಿ. ಸಾರ್ವಜನಿಕರು ದಯಮಾಡಿ ಒಂದು ನ- ನಮ್ಮ ಜೊತೆಗೆ ಸಹ ಸಹಕರಿಸಿ. ಇದು ಎಲ್ಲ ಚಿಕಿತ್ಸೆ ಉಳ್ಳಂತ ರೋಗ, ಯಾರು ಗಾಬರಿ ಆಗೋದು ಬೇಡ. ಬಟ್ ಆದ್ರೂ ಒಂದಿಷ್ಟು ದಿವಸ ತುಂಬಾ ಅದು ಜ್ವರ ಕಾಡುತ್ತೆ. ಅದರಿಂದ ತಾವು ಆರೋಗ್ಯ ಇಲಾಖೆ ಸಿಬ್ಬಂದಿ ನಿಮ್ಮ ಮನೆ ಮನೆಗಳಿಗೆ ಭೇಟಿ ಕೊಡ್ತಾರೆ. ಆ ಸಂದರ್ಭದಲ್ಲಿ ಆ, ದ- ನೀವು ಆ ಥರದ ಅವರು ನೀವೇನ್ ನೀರಿನ ಜಾಗ ಇದೆ ಅನ್ನೋದು ತೋರಿಸಿದ್ರೆ ಅವರು ಔಷಧಿಯನ್ನ ಸಿಂಪಡಣೆ ಮಾಡಿ ಹೋಗ್ತಾರೆ. ಮತ್ತೆ ಆ ಮುಂಜಾಗ್ರತಾ ಕ್ರಮ ಅಂದ್ರೆ ಇಷ್ಟೇ, ಮನೆ ಸುತ್ತಮುತ್ತ ಯಾವುದೇ ಒಂದು ವಸ್ತುವಿನಲ್ಲಿ ನೀರ್ ನಿಲ್ಲಕ್ ಬಿಡಬಾರ್ದು, ಆ ನೀರು ಹಿಂಗ್ ಹೋಗ್ಬೇಕು ಅಷ್ಟೇ ನಾನು ಹೇಳ್ತಾ ಎಲ್ಲರೂ ಸಹಕಾರ ಮಾಡಿ. ನಮ್ಮ ಸಾಗರದ ಆರೋಗ್ಯ ತುಂಬಾ ಮುಖ್ಯ, ಸಾ- ಸಾರ್ವಜನಿಕ ಆರೋಗ್ಯ ತುಂಬಾ ಮುಖ್ಯ. ಆರೋಗ್ಯ ಕಾಪಾಡೋದ್ರಲ್ಲಿ ನಾವು ಮತ್ತು ಆರೋಗ್ಯ ಇಲಾಖೆನೂ ಸಹ ಶ್ರಮ ಪಡ್ತಾ ಇದ್ದೀವಿ. ತಾವುಗಳು ಸಹಕಾರ ಮಾಡ್ಬೇಕಂತ ಈ ಮುಹೂರ್ತ ತಮಗೆ ಕೋರ್ತಾ ನಮಸ್ಕಾರಗಳು.